ಬಿಯರ್ ಎಂದಾಕ್ಷಣ ಮದ್ಯಪ್ರಿಯರ ನಾಲಿಗೆಯಲ್ಲಿ ನೀರು ಬರುತ್ತೆ. ವಿಶ್ವದಾದ್ಯಂತ ಅದೆಷ್ಟೋ ಕಂಪನಿಗಳ ಬಿಯರ್ಗಳಿವೆ. ಆದ್ರೆ ಈ ಒಂದು ಬಿಯರ್ ಮಾತ್ರ ರಾತ್ರೋರಾತ್ರಿ ಬಿಯರ್ಗಳ ರಾಜನಾಗಿ ಖ್ಯಾತಿ ಪಡೆದಿದೆ. ಅದುವೇ ಒಸಾಮಾ ಬಿನ್ ಲಾಗರ್ ಬಿಯರ್. ಈ ಬಿಯರ್ ಕುಡಿಯಲು ಜನ ನಾ ಮುಂದು ತಾ ಮುಂದು ಅಂತಿದ್ದಾರೆ. ಒಸಾಮಾ ಬಿನ್ ಲಾಡನ್ ಹೆಸರಿನಲ್ಲಿ ಬಿಯರ್. ಈ ಬಿಯರ್ಗೆ ಗ್ರಾಹಕರಿಂದ ಫುಲ್ ಡಿಮ್ಯಾಂಡ್. ಒಂದು ಕಾಲದಲ್ಲಿ ಜಗತ್ತನ್ನೇ ಭಯಭೀತಗೊಳಿಸಿದ್ದ ಉಗ್ರ ಒಸಾಮಾ ಬಿನ್ ಲಾಡನ್. ಆತ 2011ರಲ್ಲಿ ಕೊಲ್ಲಲ್ಪಟ್ಟ. ಇದೀಗ ಆತನನ್ನ ಹೋಲುವ ವ್ಯಂಗ್ಯ ಚಿತ್ರವಿರುವ ಬಿಯರ್ ಮಾರುಕಟ್ಟೆಗೆ ಬಂದಿದೆ. ಮಿಚೆಲ್ ಬ್ರೇವಿಂಗ್ ಕಂಪನಿ ಈ ಬಿಯರ್ ಅನ್ನ ಬಿಡುಗಡೆ ಮಾಡಿದೆ. 2 ದಿನಗಳಲ್ಲಿ ಬಿಯರ್ ಫುಲ್ ಸೋಲ್ಡ್ ಔಟ್ ಆಗಿವೆ. ಗ್ರಾಹಕರ ಬೇಡಿಕೆಗಳಿಗೆ ತಕ್ಕಂತೆ ಬಿಯರ್ ಪೂರೈಸೋದು ಕೂಡ ಕಷ್ಟವಾಗಿದೆಯಂತೆ. ಅಷ್ಟರ ಮಟ್ಟಿಗೆ ಈ ಬಿಯರ್ಗೆ ಬೇಡಿಕೆ ಬರ್ತಿದೆಯಂತೆ. ಜಾಗತಿಕ ಮಟ್ಟದಲ್ಲಿ ಪ್ರಖ್ಯಾತಿ ಮತ್ತು ಕುಖ್ಯಾತಿ ಪಡೆದವರ ಹೆಸರಲ್ಲಿ ಬಿಯರ್ ಬಂದಿರೋದು ಇದೇ ಮೊದಲಲ್ಲ. ಈ ಹಿಂದೆ ರಷ್ಯಾ ಅಧ್ಯಕ್ಷ ಪುಟಿನ್ ಮತ್ತು ಕೊರಿಯಾ ಸರ್ವಾಧಿಕಾರಿ ಕಿಮ್ ಜಾಂಗ್ ಲೀ ಪೋಸ್ಟರ್ ಇರುವ ಬಿಯರ್ ಕೂಡ ಬಂದಿತ್ತು. ಆದ್ರೆ ಅವೆಲ್ಲ ಒಸಾಮಾ ಬಿನ್ ಹೆಸರಿನ ಬಿಯರ್ನಷ್ಟು ಫೇಮಸ್ ಆಗಿರಲಿಲ್ಲ. ಎಷ್ಟರ ಮಟ್ಟಿಗೆ ಅಂದ್ರೆ ಮಿಚೆಲ್ ಬ್ರೇವಿಂಗ್ ಕಂಪನಿ ಸಿಬ್ಬಂದಿಗಳ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆಯಂತೆ. ವೆಬ್ಸೈಟ್ ತಾತ್ಕಾಲಿಕವಾಗಿ ಸ್ಟಾಪ್ ಮಾಡಿದಾರಂತೆ. ಅಷ್ಟೊಂದು ಬೇಡಿಕೆ ಬರ್ತಾ ಇದೆಯಂತೆ. ಅಂದ ಹಾಗೆ ನೀವು ಈ ಬಿಯರ್ ಬೇಕು ಅಂದ್ರೆ ಯುನೈಟೆಡ್ ಕಿಂಗ್ಡಮ್ಗೆ ಹೋಗ್ಬೇಕು. ಯಾಕಂದ್ರೆ ಈ ಬಿಯರ್ ಸಿಗೋದು ಅಲ್ಲಿಯೇ. Circle, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.